ರಾಹುಲ್ ಗಾಂಧಿ ಅವರು ಇಲ್ಲಿ 2 ಲಕ್ಷ ಮಾದೇವಪುರ ಕನ್ಸ್ಟಿಟ್ಯೆನ್ಸಿ ಎರಡು ಲಕ್ಷ ವೋಟ್ ನಮಗೆ ಮೋಸ ಆಗಿದೆ ಅಂತ ಹೇಳ್ತಾರೆ ರಾಹುಲ್ ಗಾಂಧೀಸೇ ಅನ್ಪಿಟ್ ಅನ್ಪಿಟ್ ಮೆಂಬರ್ ಅವನು ಅಲ್ಲ ಅವರಿಗೆ ದೇಶ ಅಲ್ಲ ಸುತ್ತ ಅವರ ಬೇರೆ ಬೇರೆ ದೇಶದ ಏನು ಪ್ರಯೋಜನ ಇಲ್ಲ ದೇಶสุತಿ ಏನು ಪ್ರಯೋಜನ ಇಲ್ಲ ಕೆಲಸ ಮಾಡಿದಿಲ್ಲವಾ ಸ್ವಾಮಿ ಉದ್ದೇಶpurku ಹೋಗಿ ಹೋಗಿ ಕೆಎನ್ ರಾಜನನ ಅಲ್ಲ ಒಂದ ಸಾರಿ ಅವಕಾಶ ಕೊಡಿ ಅವಕಾಶನೆ ಕೊಡ್ಲಿಲ್ಲ ಅವ್ರಿಗೆ ಅವಕಾಶ ರಾಹುಲ್ ಗಾಂಧಿ ಇಸೆ ಪ್ರಧಾನಿ ಪೋಸ್ಟ್ಗೆ ಅನ್ಫಿಟ್ ವರ್ಕರ್ ನಾಟ್ ಸೂಟಬಲ್ ಪರ್ಸನ್ ವ್ಯಕ್ತಿಗತವಾಗಿ ಕಾನೂನೇ ಗೊತ್ತಿಲ್ಲ ಯಾವುದೇ ನೋಟಿಸ್ ಕೊಡ್ದೇನೆ ಹೈಕಮಾಂಡ್ ನಂದೇ ನಿರ್ಧಾರ ಅಂತ ಹೇಳಿ ಕೆ ಎನ್ ರಾಜನನ್ನ ವಜಾ ಮಾಡಿಸ್ತಂತು ಅವ್ರೇಜ್ ಆಗಿರೋದು ಅದು ಸರ್ವಿಸ್ ಆಗಿಲ್ಲ ಕಾನೂನು ಬಿಡವೆ ಪ್ರತಿಯೊಂದಕ್ಕೂ ರೀಸನ್ ಇದೆ ಸರ್ ನ್ಯಾಯ ಎಲ್ಲರಿಗೂ ಒಂದೇ ಮಾಡಬೇಕು ಆಗಿರಲಿ ಬೇರೆಯವನೇ ಆಗಿರಲಿ ಯಾವನೇ ಆಗಿರಲಿ ಪಕ್ಷದ ಸಿದ್ಧಾಂತನ ನೀಟಾಗಿ ಕಾಪಾಡಬೇಕು ಅಂದರೆ ಪರ್ಫೆಕ್ಟ್ ಆಗಿ ಮಾಡಬೇಕು ಒಬ್ರಿಗೊಂಥರ ಒಂದು ಧೋರಣೆ ತೋರೋದು ಪಕ್ಷದ ಹೈಕಮಾಂಡ್ ಅಧ್ಯಕ್ಷ ಅಂತ ಯಾತಕ್ಕೆ ಒಬ್ಬರಿಗೊಂಥರ ಒಬ್ರಿಗೊಂಥರ ತೋರೋನು ಪ್ರಧಾನಿ ಆಗೋಕ್ಕಾಗಲ್ಲ ಎಲ್ಲರೂ ಒಂದೇ ಭವನೆಯಿಂದ ನೋಡಬೇಕು ಎಲ್ಲರಿಗೂ ಒಂದೇ ಸರಿಸಮಾನವಾದ ದಾರಿ ತೋರಿಸ್ಬೇಕು ಅವನು ಪ್ರಾಧಾನ್ಯ ಆಗೋಕ್ಕೆ ಸಾಧ್ಯ ಅದಕ್ಕೆ ಅವ್ನು ಲಾಯಕ್ಕಿಲ್ಲ ಅನುಭವ ಬೇಕು ಅನುಭವ ಅಂತ ಅವರಲ್ಲಿರೋ ಸೀನಿಯರ್ಗೆ ಅವನು ಬೆಲೆ ಕೊಡೋಲ್ಲ ಕಾಂಗ್ರೆಸ್ ಹೈಕಮಾಂಡ್ ಅಲ್ಲಿರುವಂತ ಸೀನಿಯರ್ ಗಳಿಗೆ ಬೆಲೆ ಕೊಡೋಲ್ಲ ನಿರ್ಧಾರ ಕೊಡಬೇಕಾಗಿರೋದು ರಾಜನ್ನು ನಜಾ ಮಾಡಬೇಕಾಗಿರೋದು ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೀನಿಯರ್ ಲೀಡರ್ ಅವ್ರ ಅಧ್ಯಕ್ಷ ಮಾಡಿರೋರು ಇವರೇನೆ ಅವರು ನಿರ್ಧಾರ ಹೇಳಬೇಕಾಗಿರೋದು ರಾಹುಲ್ ಗಾಂಧಿ ಅಲ್ಲ ಈಗ ನಿರ್ಧಾರ ಹೇಳೋದ್ ಯಾರು ರಾಹುಲ್ ಗಾಂಧಿ ಹಂಗಾರೆ ಮಲ್ಲಿಕಾರ್ಜುನ ಖರ್ಗೆನೂ ಅವ್ರ ಕೈ ಕೇಳೋಕ ಕೆಲಸ ಮಾಡಬೇಕಾ ಅದೇ ದೀಗ ಅಧ್ಯಕ್ಷ ಕೊಟ್ರಿ ಅವಮಾನ ಮಾಡ ಕೊಟ್ರಿಯ ಎಸ್ ಸಿಗ ಅವಮಾನ ಮಾಡ ಕೊಟ್ರಿಯ ಯಾವ್ದ ರೀಸನ್ ಇಲ್ಲ ಕೆ ಎನ್ ರಾಜನ್ ಈಜ್ಕರಲ್ಲ ಅದು ರೀಸನ್ ತಾರತಮ್ಯ ಮಾಡ್ತೀರಾ ಬಲೋ ಇವ್ರ ಕಡೆ ಇಷ್ಟ ಅವ್ರ ಕಡೆ ಇಷ್ಟ ಅಂತ ಭೇದ ಭಾವ ಮಾಡ್ತೀರಾ ಇದರಿಂದ ಉದ್ದಾರ ನೆಸ್ಟಕ್ಕೆ ಮುಂದಕ್ಕೂ ಕೂಡ ನೀವು ಪ್ರೀ ಗ್ಯಾರಂಟಿಗಳನ್ನೆಲ್ಲ ತಂದುಬಿಟ್ಟು ಇಲ್ಲಿ ಇದನ್ನೇ ಲೂಟಿ ಮಾಡಿಬಿಟ್ಟಿದ್ದೀರಿ ಉದ್ಧಾರ ಮಾಡೋದು ಏನು ಮಾಡ್ತಿದ್ದೀರಿ ಎಲ್ಲ ರೇಟು ದುಬಾರಿ ಮಾಡ್ತಾಯಿದ್ದೀರಿ ರಿಜಿಸ್ಟ್ರೇಷನ್ ಚಾರ್ಜ್ ಅಂತ ತಗೊಳ್ಳಿ ದುಬಾರಿ ಮಾಡಿದ್ರಿ ಬಸ್ ರೇಟ್ ದುಬಾರಿ ಮಾಡಿದ್ರಿ ನಾಲ್ಕು ರೂಪಾಯಿ ಐತಿ ಯೂನಿಟ್ಗೆ ಕರೆಂಟ್ ಬಿಲ್ಲು ಇವತ್ತು ಎಂಟು ರೂಪಾಯಿ ಆಗಿದೆ ಕಟ್ಟಲ್ಲಂತ ಜನ ಸುಮ್ಮನಿದ್ದಾರೆ ಈ ಸರ್ಕಾರ ಹೋದ್ಮೇಲೆ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಹೋದ್ಮೇಲೆ ಬಿಜೆಪಿ ಬಂದಾಗ ಕರೆಂಟ್ ಬಿಲ್ ಕಟ್ಟಿ ಅಂತ ಅಂದಾಗ ಎಂಟ್ನೂರು ರೂಪಾಯಿ ಕಟ್ಬೇಕೈತೆ ಬಡವ್ರಿಗೆ ದೀಪನೂ ಇಲ್ಲ ಸ್ಥಿತಿ ತಂದ್ಬಿಡ್ತಾವ್ರೆ ಅವರು ಬಿಜೆಪಿ ಕಟ್ಸ್ಕೊತಾರ ಅಂತ ಕಟ್ಸೆ ಕಟ್ಸ್ತಾರ ಅವರು ಯಾರು ಕ್ಯಾನ್ಸಲ್ ಇವ್ರ ತರ ಫ್ರೀ ಆಗಿ ಯಾರು ಕೊಡಲ್ಲ ಆಲ್ರೆಡಿ ಇವ್ರು ಮಾಡ್ರ ಸಾಲ ಸಿದ್ದರಾಮಯ್ಯನವ್ರು ಮಾಡ್ರ ಸಾಲ ಫ್ರೀ ಗ್ಯಾರಂಟಿಯಿಂದ ಮೂರು ಸರ್ಕಾರ ಬರ್ಬೇಕು ಈ ಸಾಲ ತೀರ್ಸಕ್ಕೆ ಫ್ರೀ ಬಸ್ ಆಗ್ಬೋದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಆಗ್ಬೋದು ಗೌರ್ಮೆಂಟ್ ಕೆಲಸವ್ರಿಗೂ ಗೃಹ ಗೃಹಲಕ್ಷ್ಮಿ ಬರ್ತದ ಸ್ವಾಮಿ ಇವರು ಏನು ಕಾನೂನು ಸುವ್ಯವಸ್ಥೆ ಕಾಪಾಡ್ತಾ ಇದ್ರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಿ ಪಿ ಎಲ್ ಕಾರ್ಡ್ ಇದೆ ಅಂತಾರೆ ಸಮೀಕ್ಷೆ ನಡೆಸಿ ಲೆಕ್ಕ ಇರೋದು ಅರವತ್ತೆಂಟು ಲಕ್ಷ ಬಿ ಪಿ ಎಲ್ ಕಾರ್ಡ್ ಇರೋದು ಒಂದು ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಬಿ ಪಿ ಎಲ್ ಕಾರ್ಡ್ ಇದೆ ಅಂತ ಗೌರ್ಮೆಂಟ್ ಕೆಲಸ ಬಿ ಪಿ ಎಲ್ ಕಾಡಿಯಲ್ಲಿ ಬರ್ತದೆ ಗೌರ್ಮೆಂಟ್ ಡ್ಯೂಟಿಲಿರೋರ್ಗೆ ಗೌರ್ಮೆಂಟ್ ಮನೆ ಹೆಂಗೆ ಸಿಗ್ತದೆ ಈ ಪ್ರೀ ಗ್ಯಾರಂಟಿ ಅನುಕೂಲ ಐತೆ ಇರೋದು ಗೌರ್ಮೆಂಟ್ ಇರೋರಿಗೆ ಬಡವ್ರಿಗೆ ಅಲ್ಲ ಬಡವ್ರ ದಿನ ಮಗಳ ಮನ್ಗೋಗಲ್ಲ ಮಗನ ಮನ್ಗೋಗಲ್ಲ ಬರ ಕೈಲಿ ಹೋಗೋಕಲ್ಲ ಖರ್ಚುಗೆ ಏನಾರು ತೊಗೋಬೇಕು ಯಾರೋ ಸುತ್ತಲ್ಲ ಇದು ಸುತ್ತ ಅನುಕೂಲ ಇರೋದು ಡ್ಯೂಟಿ ಮೇಲೆ ಇರೋರ್ಗೇನೆ ಲಾಭನೂ ಅವ್ರಿಗೆ ಆಯ್ತಿ ಇರೋದು ಇದರಿಂದ ಜನಸಾಮಾನ್ಯರಿಗೆ ಬಡವ್ರಿಗೆ ಅನುಕೂಲ ಇಲ್ಲ ಗೃಹಲಕ್ಷ್ಮಿ ಎರಡು ಸಾವಿರ ಕೊಡೋದ್ರಿಂದ ಬಡವ್ರಿಗೆ ಅನುಕೂಲ ಆಯ್ತದೆ ಕೆಲವು ಜನಕ್ಕೆ ಕೆಲವು ಜನಕ್ಕೆ ಅನುಕೂಲ ಇಲ್ಲ ಅದ್ರ ಬದಲಾಗಿ ಸಾವಿರದ ಇನ್ನೂರು ರೂಪಾಯಿ ಅರುವತ್ತೈದುವರೆ ಸಾವಿರದವರೆಗೆ ಪಿಂಚಿನ್ ಕೊಡ್ತಾಯಿದ್ರು ಅದನ್ನು ಮೂರು ಸಾವಿರ ಕೊಟ್ಟಿದ್ರೆ ಬಡ ಬಡವರು ಬಡವ್ರ ಅದನ್ನ ಮಾಡ್ತಾ ಅದನ್ನು ಮಾಡ್ತಾಯಿಲ್ಲ ಇದರಿಂದ ದೊಡ್ಡ ಅನಾನುಕೂಲ ಆಗ್ತಾ ಇದೆ ಅನುಕೂಲತೆ ಇಲ್ಲ ಸರಿ ಇವರು ಅನುಕೂಲತೆ ಮಾಡ್ತೀನಿ ಅಂದರೆ ಟಿ ಎಸ್ ಪಿ ದುಡ್ಡ ನಮ್ಮ ಎಸ್ ಸಿ ಎಸ್ ಟಿ ದುಡ್ಡು ಯಾಕೆ ತಗೋತಾನೆ ಯಾಕೆ ತಗೊತಾನೆ ತಗೊಳ್ಳಿ ವೀರಸೇವ ಲಿಂಗಾಯತರ ಅಭಿವೃದ್ಧಿ ನಿಗಮ ಮಂಡಳಿಯೂ ತಗೋ ಗೌಡ್ರ ನಿಗಮ ನಿಗಮ ತಗೋ ಕುರ್ಬೂರು ರಿಗಾಂಬ ಮಂಡಲಿನ ತಗೋ ಎಲ್ಲ ದುಡ್ಡು ತಕೊಂಡು ಜನಕ್ಕೆ ಹೆಂಚಿ ಎಲ್ಲರ ದುಡ್ಡನ್ನ ಬಿಟ್ಬಿಟ್ಟು ಎಸ್ ಸಿ ಎಷ್ಟು ದುಡ್ಡು ತಗೊಂಡು ಜನ ಅಭಿವೃದ್ಧಿ ಮಾಡ್ತೀನಿ ಅಂತ ಫ್ರೀ ಗ್ರ್ಯಾಂಡಿ ತಂದ್ರಿ ಊರುಗಳಲ್ಲಿ ಮೋರಿ ಮಾಡೋಕೆ ಕಂಗ್ರೋಡ್ ಮಾಡೋಕೆ ಎಸ್ ಸಿ ಎಷ್ಟು ದುಡ್ಡೇ ತಗೊಳ್ಳೋದು ಟ್ಯಾಂಕ್ ಕಂಡಕ್ಕೂ ಎಸ್ ಸಿ ದುಡ್ಡೇ ತಗೊಳ್ಳೋದು ದೊಡ್ಡದು ಬೀದಿ ಲೈಟ್ ಹಾಕೋಕ್ಕೂ ಎಸ್ ಎಷ್ಟು ದುಡ್ಡು ತಗೊಳ್ಳೋದು ಹಂಗಾದ್ಮೇಲೆ ನೀವು ಎಸ್ ಎಷ್ಟು ದುಡ್ಡು ಎಲ್ಲಕ್ಕೂ ಬಳಸಿದ್ರಿ ನಿಮ್ಗಳ ದುಡ್ಡು ಹಾಕ್ಯಾರ ಎಸ್ ಸಿ ಎಲ್ಲಕ್ಕೂ ಬಳಸಲ್ಲ ಯಾಕೆ ಕಳ್ಸಲ್ಲ ನೀವು ಅದ್ರ ಎಣ್ಣೆ ಅಲ್ವೇ ಅದು ಮೋಸ ಅಲ್ವಾ ಅದು ಕಾಣ್ತಾ ಇಲ್ವಾ ಸರ್ಕಾರಕ್ಕೆ ಹೇಳಿ ಆದ್ರಿಂದ ನೀವು ಮಾಡ್ತಾ ಇರೋದು ಜಾತಿ ರಾಜಕಾರಣ ಇದೇ ಎಸ್ ಸಿ ಮಹಾದೇವಪ್ಪನ ದಲಿತರು ಪರ ದಲಿತರು ಪರ ಅಂತ ಯಥ ತದ್ಗ ತದ್ಗ ತಡ್ಗೆ ಹೇಳ್ತಾನೆ ಅನ್ಪಿಟ್ ದಲಿತರು ಪರ ಇಲ್ಲ ಅವನು ಕಾರಣ ಏನೋ ಗೊತ್ತಾ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಏನು ನಿರ್ಧಾರ ತಗೊಂಡು ನಡೀತಿದೆ ಆದರೆ ಕಾನೂನು ಬದ್ಧವಾಗಿ ಆದರೆ ಎಸ್ ಸಿ ಎಸ್ ಟಿಗೆ ಅನುಕೂಲ ಆದ್ನ ಸರಿಯಾಗಿ ಬರ್ತಾ ಬರ್ತಾಯಿಲ್ಲ ಯೂನಿವರ್ಸಿಟಿಲಿ ಎಷ್ಟೋ ಜನ ಮಕ್ಕಳು ಈಗಲೂ ಕೂಡ ಸ್ಟ್ರೈಕ್ ಮಾಡ್ತಾ ಆಗ್ತಾ ಇದ್ದಾರೆ ಅಲ್ಲಿ ಸಾಲು ಆಯ್ತಾ ಇಲ್ಲ ಮೈಸೂರು ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಅವರು ಏನು ಕೆಲಸ ಮಾಡ್ತಾರೆ ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ ದಲಿತರು ಬರೋ ನಾನು ಯಾವಾಗಲೂ ಅಂತ ದಲಿದ್ರೆ ಕೇರಿಗಳೆಲ್ಲ ಬೋ ಎಸ್ ಸಿ ಎಸ್ ಟಿಗೆ ಅನುಕೂಲತೆ ಏನ್ ಮಾಡ್ಕೊಟ್ಬಿಟ್ಟು ಅವರು ಬಾಯಲ್ಲಿ ಹೇಳೋದು ಎಸ್ ಸಿ ಎಸ್ ಟಿ ನಾನು ಸಾಮಾಜಿಕ ನ್ಯಾಯಸ ಅವ್ರು ಮಾಡ್ತಾರ ಮೇಲ್ಗಡವ್ರ ಜೀತ ಸಿದ್ದರಾಮಯ್ಯ ಹೆಂಗ್ಯಾದ ಕೇಳ್ಬೇಕಾಗಲ್ಲ ಅಂಬೇಡ್ಕರ್ ಅವ್ರ ಅಂಬೇಡ್ಕರ್ ಅಂತ ಹೆಸರು ಹೇಳ್ತಾರಲ್ಲ ಅಂಬೇಡ್ಕರ್ ಹೆಸರು ಮಾಡ್ತಾರುಚ್ಚ ತತ್ವ ಸಿದ್ಧಾಂತನ ಅಂಬೇಡ್ಕರ್ ತತ್ವ ಸಿದ್ಧಾಂತ ನಾವು ಫಾಲೋ ಮಾಡ್ತೀವಿ ಅಂತಾರೆ ಸತ್ಯವಾಗಲೂ ಫಾಲೋ ಮಾಡಲ್ಲ ಅವರು ಅವ್ರ ಹೆಸರು ಇಟ್ಕೊಂಡು ಇವ್ರು ದುಡ್ಡು ಮಾಡ್ಕತ್ತವ್ರ ಲಾಭ ಯಾರಿಗೆ ನಷ್ಟ ಆಯ್ತರ ಯಾರಿಗೆ ಬಡವರಿಗೆ ಬಡವ್ರು ಬಡವರಾಗೆ ಸಾಯ್ತಾವ್ರೆ ಶ್ರೀಮಂತರಾಗಕ್ಕೂ ಆಗಲ್ಲ ಬೇಡ ಒಟ್ಟು ತಿನ್ನೋಕ್ಕೂ ಆಗಲ್ಲ ಸ್ಥಿತಿ ತಂದು ಈಗ ರಿಜಿಸ್ಟ್ರೇಷನ್ ಜಾಸ್ತಿ ಕಂದಾಯ ಜಾಸ್ತಿ ಮನೆ ಕಂದಾಯ ನಲ್ಲಿ ಬಿಲ್ ಜಾಸ್ತಿ ಲೈಟ್ ಬಿಲ್ ಜಾಸ್ತಿ ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ಜನ ನಿಮ್ತಿರೋದು ಎಲ್ಲಿಗೆ ಅಂದ್ರೆ ಮೂವತ್ತು ಜಕ್ಕಿ ಕೊಡೋ ತನಕ ಮೂರು ದಿನ ನಿಮ್ಕೋಬೇಕು ಮೂರು ದಿನ ಕೂಲಿ ಎಷ್ಟಾಯ್ತು ಅಕ್ಕಿ ಅಂತಾರೆ ಒಂದೇ ದಿನಕ್ಕೆ ಸೊಸೈಟಿಗಳಲ್ಲಿ ಮೂರು ಮೂರು ದಿನ ಅಲ್ಲಿ ಮೂರು ದಿನ ಹೋಗಿಲ್ವಾ ಕೆಟ್ಟಲ್ವಾ ಎಷ್ಟು ದಿನ ಕ್ರಮ ತಗೊಂಡಿದ್ರು ಕೇಳಿಯವರು ನೋಡ್ಬೇಕವರು ಲೆಕ್ಕ ಏನಿಲ್ಲ ಯಾವುದೇ ಸೊಸೈಟಿ ಮೈಸೂರು ಜಿಲ್ಲೆಯಲ್ಲಿ ಯಾವುದೇ ಸೊಸೈಟಿ ಕೂಡ ಕಾನೂನು ಪ್ರಕಾರವಾಗಿ ಮೂವತ್ತು ದಿನನೂ ಕೂಡ ತೆಗಿಬೇಕು ಅಂತ ಇದೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಗಂಟೆ ತೆಗಿಬೇಕು ಅಂತ ಇದೆ ಯಾವ ಸೊಸೈಟಿ ತೆಗೆದಿದೆ ತೋರಿಸ್ಬಿಡಿ ಇದ್ರ ಬಗ್ಗೆ ಹಲವಾರು ಕಡೆ ನಾವು ಮನವಿ ಕೊಟ್ಟಿದ್ದೀವಿ ಮೈಸೂರು ಡಿ ಸಿ ಅವ್ರಿಗೆ ಭಗತಿ ಗೌತಮ್ ಅವರು ಹಿಂದೆ ಇದ್ದ ಕುಮಾರ್ ನಾಯ್ಕು ರಂದೀಪು ಸಿಕ್ಕಾ ಮೇಡಮು ಪ್ರತಿಯೊಬ್ಬರು ಟೇಬಲಲ್ಲೂ ಈ ಅರ್ಜಿ ಬಿದ್ದಿದೆ ಸರಿಯಾಗಿ ನ್ಯಾಯಬೆಲೆ ಅಂಗಡಿಗಳು ಸಮರ್ಪಕವಾಗಿ ತೆಗಿತಾ ಇಲ್ಲ ಜನಗಳು ಕೆಲಸ ಬಿಟ್ಬಿಟ್ಟು ಅಕ್ಕಿ ತಗೋಬೇಕಾಯ್ತು ಪುಕ್ಸಟ್ಟೆ ಮೂವತ್ತು ಕೆ ಜಿ ಅಂತ ಹೇಳ್ತೀರಿ ಮೂರು ದಿನ ನಾಲ್ಕು ದಿನ ಬ್ಯಾಳಗಡೆ ಎಬ್ಬೆಡ್ ಕೊಡಕ್ಕೆ ಒಂದಿನ ಅಕ್ಕಿ ತಕ್ಕೊಳಕ್ ಒಂದಿನ ಈ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಪ್ರತಿಯೊಬ್ಬರು ಅವ್ರ ಗಂಕು ತಗಿ ಬೆಳಿಗ್ಗೆ ಎಂಟು ಗಂಟೆ ಎಂಟು ಗಂಟೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆಗೊಂಡ ಸೊಸೈಟಿ ಪಾಕ ತೆಗಿಬೇಕು ಅಂತಿದೆ ಯಾರೂ ತೆಗಿತಾ ಇಲ್ಲ ಅಂತಲೇ ಕೂಡ ದೂರು ಕೊಟ್ಟಿದ್ವಿ ಆದರೆ ಆ ದೂರು ತಗೊಂಡಿದ್ರ ಹೊರತು ಅವ್ರ ಮೇಲೆ ಯಾವುದೇ ಕ್ರಮ ಆಗಿಲ್ಲ ಅಟ್ಲೀಸ್ಟ್ ಲಾಸ್ಟ್ ಪಕ್ಷ ಒಂದು ವಾರನೇ ಅರವ್ವಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಎಂಟು ಬೆಳಿಗ್ಗೆ ಎಂಟು ಗಂಟೆ ರಾತ್ರಿ ಎಂಟು ಗಂಟೆ ತೆಗಿಲಿ ಅಂತ ಕೇಳಿದೀವಿ ಒಂದು ವಾರ ಕಾಲ ಇದುವರೆಗೂ ಅದಾಗಲಿ ಅವ್ರು ತಗದಾಗ ಇವ್ರು ನಿಂತ್ಕೋಬೇಕು ತಗೋಬೇಕು ಇಲ್ವಾ ಅಕ್ಕಿ ತಗೊಳ ತಗೋಬೇಕು ಈ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಯಾವುದೇ ಒಂದು ಅನುಕೂಲತೆ ಕೂಡ ಆಯ್ತಾ ಇಲ್ಲ ಇದೇ ಕೇರ್ ಹಾಸ್ಪಿಟ್ಲಲ್ಲಿ ಎಲ್ಲ ಕೂಡ ಕಡಿಮೆ ಇದೆ ಕಡಿಮೆ ಇದೆ ಅಂತ ಹೇಳ್ತಿರು ಈಗ ಅದಕ್ಕೂ ಕೂಡ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡೋಣ ಸಿದ್ದರಾಮಯ್ಯ ಏನು ಸಾಯ್ಬೇಕು ಅದ್ರ ಬದ್ಲಾಗ್ ಜಾಸ್ತಿ ಮಾಡೋ ಬದಲಿಗೆ ಪ್ರೈವೇಟ್ಗೆ ಹೋಗೋರಿಗೆಲ್ಲ ಕಡಿವಾಣ ಹಾಕಿ ಕೆ ಆರ್ ಹಾಸ್ಪಿಟ್ಲನ್ನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಬೋದಿತ್ತು ಇಲ್ಲ ಕೆ ಆರ್ ಹಾಸ್ಪಿಟ್ಲ್ ಕೂಡ ಮೂವತ್ತು ಪರ್ಸೆಂಟ್ ಜಾಸ್ತಿ ಎಲ್ಲ ರೇಟ್ ಇದು ಹೆಂಗೆ ಮಾಡಿ ಬದುಕಬೇಕು ಜನ ಕೆ ಆರ್ ಹಾಸ್ಪಿಟ್ಲು ಬರ್ಬೇಕಾದ್ರೆ ಬಡವರೇ ಬರ್ಬೇಕು ಉಳ್ಳವರು ಯಾರೂ ಬರಲ್ಲ ಆದರೆ ಬಡವರು ಬಂದವ್ರಿಗೆ ಬೆಲೆನೇ ಇಲ್ಲ ಇಡಲಿ ಸಿಬ್ಬಂದಿಯವರೆ ಸೆಕ್ಯೂರಿಟಿಯಿಂದ ಹಿಡಿದು ಆಯಾ ಸೆಕ್ಯೂರಿಟಿ ನರ್ಸಿಂಗ್ ನರ್ಸ್ಗಳು ಇವ್ರುಗಳೇ ಪ್ರಾಣ ತೆಗೆದು ಬಿಡ್ತಾರೆ ಡಾಕ್ಟ್ರ್ ಗಂಟ ಹೋಗ್ ಗಂಟ ಇವ್ರುಗಳು ನೋಡ್ಕಂಡ್ರೆ ಡಾಕ್ಟರ್ ಟ್ರೀಟ್ಮೆಂಟು ಆ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಒಂದು ಸಲ ನೀವು ಭೇಟಿ ಕೊಟ್ಟು ನೋಡಿ ಕೇರ್ ಹಾಸ್ಪಿಟ್ಲಿಗೆ ಬ್ಲಡ್ ಬ್ಯಾಂಕಿಗೆ ಅಬ್ಸರ್ವೇಷನ್ ಮಾಡಿ ನೀವು ಇಡೋ ಮೀಡಿಯದವರು ಅಂತ ನೀವು ಹೇಳ್ಕೊಬೇಡಿ ಅಲ್ಲಿ ನಡೀತಾ ಇರೋ ದೌರ್ಜನ್ಯಗಳು ಒಬ್ಬ ಸೆಕ್ಯೂರಿಟಿ ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಕರ್ಕೊಂಡೋಗಿ ಲೈನ್ಗೆ ನಿಂತ್ಕೊಳ್ಳಲ್ಲ ಒಳಗಿಂದ ಒಳಗೆ ಎಲ್ಲನೂ ಮಾಡಿಸ್ತಾರೆ ಒಂದು ಕಿತ್ತು ಒಬ್ಬರ ಹತ್ರ ಇನ್ನೂರು ರೂಪಾಯಿ ಅಂದರೆ ಮೂರು ಜನಕ್ಕೆ ಅದು ಆರೂರು ರೂಪಾಯಿ ಕಿತ್ತೈತ ನೋಡಿ ಇದು ಈ ತರ ಕಮಿಷನ್ ತಂದೆ ಹಾ ಹಳ್ಳಿ ಜನ ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಕೊಟ್ಟರೆ ಕೆಲಸ ಆಗೋದು ಇಲ್ಲೇ ಇಲ್ಲ ಈ ಸ್ಥಿತಿ ಇದೆ ದಯವಿಟ್ಟು ಸಿದ್ದರಾಮಯ್ಯವ್ರೆ ಇದೇ ಲಾಸ್ಟ್ ನಿಮಗೆ ಮುಖ್ಯಮಂತ್ರಿ ಸ್ಥಾನ ಏನೇನು ಮೈಸೂರು ಅಭಿವೃದ್ಧಿ ಮಾಡಿದ್ರೆ ನಮ್ಗೆ ಸಂತೋಷ ಆದರೆ ಏನೇನು ಕೊಳಕ್ತಾನೋ ದಾರಿಗಳಿದೆ ಎಲ್ಲಾನು ಹುರ್ದು ಬಿಡಿ ದಸರಾ ಮಾಡ್ತಾ ಇದ್ರೆ ಸಂತೋಷ ಆರು ಕೋಟಿ ಲೈಟಿಂಗ್ಸ್ ಅಂತ ಹೇಳ್ತಾ ಇದೆ ಹೌದು ಯೂಟ್ಯೂಬ್ಗಳಲ್ಲಿ ಆರು ಕೋಟಿ ಲೈಟಿಂಗ್ಸ್ ಖರ್ಚಾಗ್ತಿದ್ರೆ ಆರು ಕೋಟಿ ಖರ್ಚ್ ಮಾಡ್ಬಿಟ್ಟು ನೀನು ಲೈಟಿಂಗ್ಸ್ ಮಾಡ್ಬಿಟ್ಟು ಇಡೀ ದೇಶ ಉದ್ಧಾರ ಮಾಡಬೇಡಪ್ಪ ಮೈಸೂರು ಉದ್ಧಾರ ಮಾಡಿ ಬಡವ್ರ ಬಗ್ಗರು ಉದ್ಧಾರ ಮಾಡಿ ಒಂದು ಅಣ್ಣಕ್ಕಿಲ್ದೆ ಇನ್ನೂ ಬೇಜ್ ಜನ ಉದ್ಧಾರ ಮಾಡಿ ಸ್ಕೂಲ್ ಕಡಿಸಿ ಗವರ್ಮೆಂಟ್ ಸ್ಕೂಲ್ ಆ ಮಾಡಿ ಪ್ರೈವೇಟ್ನವ್ರೆ ಕಡಿವಾಣ ಹಾಕಿ ಹೇಳಿ ನಿಮ್ ಕೈ ಮುಗಿತಾ ಇಲ್ಲ ಅಷ್ಟೇ